ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನನ್ನ ಮುಂದೆ ಇದೆ Royal Enfield Classics three fifty. ಇದು Classic three fifty two thousand fifteen ಮಾಡಲು. ಗಾಡಿ ಬೇರೆ ಕಲರ್ ಇತ್ತು, ಇದು ಫುಲ್ಲು ಮ್ಯಾಟ್ ಬ್ಲ್ಯಾಕ್ ಮಾಡಿಸೋನೆ, ಪೇಂಟ್ ಹೊಡ್ಸೋನೆ. ಹ್ಯಾಂಡ್ಲ್ ಬಾರು ಅಷ್ಟೇ ಫುಲ್ ಚೇಂಜ್ ಮಾಡಿಸಿದ್ದಾನೆ. ಯಾವುದು ಇದು ಆರ್ ಎಕ್ಸ್ ಹ್ಯಾಂಡ್ಲ್ ಇದ್ದಂಗಿದೆ. ಬನ್ನಿ ರೈಡ್ ಮಾಡಿ ನೋಡೋದ ಹೆಂಗಿದೆ ಗಾಡಿ. ಯಪ್ಪ, ಬುಲೆಟ್ ಓಡಿಸಿ ಎಷ್ಟೊಂದು ದಿವಸ ಆಗೋಯ್ತು. ಓಡ್ಸಕ್ ಹೋದ್ರೆ ಹೆವಿ ಹೆವಿ ಫೀಲ್ ಆಗ್ತೈತೆ ಗುರು ಗಾಡಿ. ಗಾಡಿನಲ್ಲಿ ಟ್ವೆಂಟಿ ಬಿ ಎಚ್ ಪಿ ಇದೆ, twenty seven newton metre torque ಇದೆ. ಬಿ ಎಚ್ ಪಿಗಿಂತ ಟಾರ್ಕ್ ಜಾಸ್ತಿ ಐತೆ ಗುರು. ಕೊಟ್ರೆ ಹಿಂಗೆ ಯಪ್ಪ ಎಳೆದು ಬಿಸಾಕ್ತದೆ ಗಾಡಿ. ನೆಕ್ಸ್ಟ್ ಲೆವೆಲ್ ಇದು ಗಾಡಿ. ಎಕ್ಸಾಸ್ಟ್ ಅಂತೂ ಸೈಕ್ ಇದೆ ಗಾಡಿನಲ್ಲಿ. ಎಕ್ಸಾಸ್ಟ್ ಇದ್ದಂಗೆ ಇದು ವೈಬ್ರೇಷನ್ಗೆ ಏನು ಕಮ್ಮಿಲ್ಲ ಗುರು ಈ ಗಾಡಿ. ಬಡ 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 ಅಂತ ಅಲ್ಲಾಡೋಯ್ತದೆ ಗಾಡಿ. ಕಾಮನ್ ಹೊಡಿತು ಯಪ್ಪ. ಇದು three forty six C C three fifty ಅಂತ ಕೊಟ್ಟಿದ್ದಾರೆ. ಟ್ವಿನ್ ಸ್ಪಾರ್ಕ್ ಇರೋದು, ಸಿಂಗಲ್ ಸಿಲಿಂಡ್ರು.
ಫ್ರಂಟಲ್ಲೂ ಅಷ್ಟೇ two eighty M M disc brake ಇದೆ, ನೈನ್ಟೀನ್ ಇಂಚ್ ವೀಲ್ ಇದೆ. ರೇರ್ ಬಂದ್ಬಿಟ್ಟು one fifty three M M drum brake ಇದೆ, ಏಯ್ಟೀನ್ ಇಂಚ್ ವೀಲ್ ಇದೆ.
ಈ ಗಾಡಿ ಮಡ್ಗಾಡು ಫ್ರಂಟಲ್ಲೂ ಅಷ್ಟೇ, ಫ್ರಂಟು ಮೆಟಲ್ಲು, ಸಸ್ಪೆನ್ಷನ್ದು ಮೆಟಲ್ಲು. ಇದಕ್ಕಿದೇ ಇಲ್ಲ ಬಿಡಿ, ಏನದು ಏನಂತಾರೆ ಗಾರ್ಡೇ ಇಲ್ಲ. ಇದು ಮೆಟಲ್ಲು, ಟ್ಯಾಂಕು ಮೆಟಲ್ಲು, ಇದು ಮೆಟಲ್ಲು, ಇದು ಮೆಟಲ್ಲು, ಎಲ್ಲ ಮೆಟ್ಲೆ ಒಟ್ಟಿನಲ್ಲಿ. ಫೈಬರ್ ಅನ್ನೋದು ಕಮ್ಮಿ. ಹ್ಯಾಂಡ್ಲು ಮೆಟಲ್ ಆಯಿತು ಅನಿಸುತ್ತೆ, ಚೇಂಜ್ ಮಾಡಿಸ್ಬಿಟ್ಟು ಫೈಬರ್ ಹಾಕ್ಸ್ಬಿಟ್ಟವ್ರೆ. ಇಲ್ಲ ಗುರು, ಹ್ಯಾಂಡ್ಲು ಮೆಟಲೇ. ಅಜ್ಜಿ ಸ್ಟ್ಯಾಂಡೇ ಎತ್ತಕ್ಕೈತಿಲ್ವಲ್ಲ, ಅಷ್ಟು ಗಟ್ಟಿ ಆಗ್ಬಿಟ್ಟಿದೆ. ಈ ಅಪ್ಪ, ರಾಯಲ್ ಎನ್ಫೀಲ್ಡ್ ಇಟ್ಟಿರೋ ಓನರ್ ಶ್ರೇಯಸ್ ಅಣ್ಣ ನಮಸ್ಕಾರ ಅಣ್ಣ. ನಿನ್ನ ಗಾಡಿ ನಿನಗೆ ಸರಿ. ನಾವು ಆ್ಯಕ್ಟಿವ್ ಓಡಿಸಿ ನಮಗೆ ಮೈಕೈ ನೋವು ಬಂದ್ಬಿಡ್ತಿದ್ದು ಒಂದು ರೌಂಡ್ ಎತ್ಕೊಂಡು ಹೋಗಿದ್ಕೆ. ಯಪ್ಪ, ಅದು ಹೆಂಗಿದ್ಯಾ ಸ್ವಾಮಿ? ಯಾವ್ದೋ ಮರ ಇದು, ಅವಾಗ ಅವಾಗ ನ್ಯೂಟ್ಲಿಗೆ ಬೀಳ್ತದೆ ಗಾಡಿ. ಫಸ್ಟ್ ಗೇರ್ ಯಾವುದು ಕಂಡುಹಿಡಿಯೋಕ್ಕಾಗಲ್ವಲ್ಲ ಸ್ವಾಮಿ. ಅಯ್ಯಪ್ಪ, ಕಿತ್ತು ಬಿಸಾಕ್ತಿದೆ ಪಾರ್ಕು. ಗಾಡಿ ಟಾಪ್ ಸ್ಪೀಡ್ ಒನ್ ಸಿಕ್ಸ್ಟಿ ಅಂತ ಕೊಟ್ಟವ್ರೆ. ಇವಾಗ ಡೌಟ್ ಆಗಿರೋ ಇದು. ಏನ ಮರ, ಗೇರೆ ಬೀಳಲ್ಲ ಗಾಡೀಲಿ. ಅಯ್ಯ ಸ್ವಾಮಿ, ಅದನ್ ಬೇಕು ಗಟ್ಟಿಗೆ ಕಾಲಲ್ಲಿ. ಟಾಪ್ ಸ್ಪೀಡ್ ಏಯ್ಟಿ ಮೇಲೆ ಹೋದ್ರೆ ಕಷ್ಟ ಅನ್ಸುತ್ತೆ ಇದು, ಇಲ್ಲಾಂದ್ರೆ ಫುಲ್ ಅಲ್ಲಾಡೋ, ಏಯ್ಟಿ ಮೇಲೆ ಹೋದ್ರೆ ಫುಲ್ ಅಲ್ಲಾಡೋಯ್ತದೆ ಅನ್ಸುತ್ತೆ.
ಗಾಡಿ ಎಷ್ಟು ಓಡಿದೆ? Unit tens hundred thousand ten thousand ನಲ್ವತ್ತೊಂಬತ್ತು ಸಾವಿರದ ಎಂಟುನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ಓಡೈತೆ. ಎಂಟು ಎಷ್ಟು ನಲ್ ಸೈಕ್ ಆಗೈತೆ ಗುರು ಕಾರ್ನರಿಂಗ್ ಮಾಡ್ಬೇಕಾರೆ. ಹಂಗಂತ ಏನಾದ್ರು ಕಾರ್ನರಿಂಗ್ ಮಾಡಕ್ ಹೋದ್ರೆ ಗಾಡಿ ನಮ್ಮ ಮೇಲೆ ಇರ್ತದೆ ಅಷ್ಟೇ. ಅಕ್ಕ, ಗಾಡಿ ತಂದು ಮಧ್ಯಕ್ಕೆ ಬಂದಿದ್ಯಾ? ಮೊದ್ಲೇ ರಾಯಲ್ ಎನ್ಫೀಲ್ಡ್ ಇದು, ಇಲ್ಲಿ ಹಿಡಿದ್ರೆ ಎಲ್ಲ ಹಿಡಿತದೆ. ಯಾವ್ದ ಮರ ಗೇರೆ ಬೀಳಲ್ಲ ರೋಡ್ ಮಧ್ಯದಲ್ಲಿ. ಬುಲೆಟ್ ಬುಲೆಟ್ ನ್ಯೂಟ್ಲಿಗೆ ಬಿದ್ದ್ಬಿಟ್ಟೈತೆ ಈ ಗಾಡಿ. ಯಾವಾಗ ನ್ಯೂಟ್ಲಿಗೆ ಬೀಳ್ತದೋ ಯಾವಾಗ ಗೇರಿಗೆ ಬೀಳ್ತದೋ ಗೊತ್ತೇ ಆಗಲ್ಲಪ್ಪ. ತಗೋ, ಸೆಕೆಂಡ್ ಗೇರಿಗೆ ಬಿದ್ದೈತೆ. ಹಲೋ ಶ್ರೇಯಸ್, ರೋಡ್ ಕನ್ಫ್ಯೂಸ್ ಆಗೋಗೈತೆ ಕಣೋ.
ಎಲ್ಲಿದ್ದೀರಾ?
ನಾ ನಾನು ನಿನ್ ಬಂದಲ್ಲ ಅದೇ ರೋಡ್ ಅನ್ಕೊಂಡ್ ಬಂದೆ, ಇದು ಯಾವ್ದೋ ಫುಲ್ ಖಾಲಿ ರೋಡ್ ಐತೆ.
ಸುಸ್ತಾಗೋಯ್ತು ಕಣ ಗಾಡಿ ಓಡಿಸೋ ಅಷ್ಟೊತ್ತಿಗೆ.
ಇರಿಟೇಷನ್ ಇರಿಟೇಷನ್
ಹಾ, ಇರಿಟೇಷನ್,
ನಿಮ್ಗೆ ಅನ್ಸಲ್ವಾ?
ಹೆವಿ ಇರಿಟೇಷನ್ ಆಗುತ್ತಪ್ಪ, ಕಾಲೇ ನೋವು ಬಂದ್ಬಿಡ್ತು, ಸುಟ್ಕೊಂಡ್ಬಿಟ್ಟೆ ಕಣೋ, ಚುರ್ರು ಅನ್ಬಿಡ್ತು.
ಏಕೆ
ಜೀನ್ಸ್ ಪ್ಯಾಂಟ್ ಹಾಕೋ ಬರ್ಬೇಕಿತ್ತು, ಟರ್ನ್ ಮಾಡ್ತಿದ್ದೆ ಗೊತ್ತಿ. ಆ ಗಾಡಿ ಓಡಿಸಿ ಓಡಿಸಿ ರೋಡಿ ಬಿಟ್ಟು ಕಾಲಿಂಗ್ ಕೆಳಗೆ ನಿಧಾನಕ್ಕೆ ಬಿಟ್ಟು ಆ ಚುಳ್ಳು ಅನ್ಬಿಡ್ತು.
ಅಣ್ಣ? ಬ್ಯಾಟು ನಿಮ್ಮ ಹತ್ರನೇ ಇಟ್ಕೊಂಡಿರಿ.
ಯಾಕೆ?
ಅವನು ಮ್ಯಾಚ್ ಆಡಲ್ಲ ಅಂತ ಹೇಳ್ಬಿಟ್ಟೆ.
ಯಾಕೆ?
ಸುಮ್ಮನೆ ಯಾರು ಆಡ್ತಾರೆ ಮತ್ತೆ ಕ್ರಿಕೆಟ್? ಶುರು ಮಾಡಿದ್ರೆ ನಿಲ್ಸಕ್ ಮನ್ಸು ಬರಲ್ಲ,
ಅಯ್ಯೋ, ನಾನು ಸ್ಟಾರ್ಟ್ ಮಾಡ್ಬೇಕಣ, ನಿಲ್ಸ್ಬಿಟ್ಟಿದ್ದೀನಿ.
ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನಿಲ್ಸಕ್ ಆಗಲ್ಲ.
ಹಾ
ಅದಕ್ಕೆ ಕಾಲೇಜ್ ಸ್ಟಾರ್ಟ್ ಆಗ್ಬಿಟ್ರೆ ತಲೆನೋವು ಅಂತ ಗೇರ್ ಚೇಂಜ್ ಮಾಡಿ.
ಯಪ್ಪ ಮಾರಾಯ, ಇದು ಗೇರ್ ಯಾವಾಗ ಬೀಳ್ತದೆ, ನ್ಯೂಟ್ಲ್ ಯಾವಾಗ ಬೀಳ್ತದೆ ಗೊತ್ತಾಗಲ್ವಲ್ಲ.
ಅದು ಹಂಗೆ ಗೇರ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಸೈಕು ಇದೆಲ್ಲ ಬೀಳ್ತಾನೆ ಇಲ್ಲ, ಬಿತ್ತ ನೋಡಿ ಗೈಸ್, ಎಕ್ಸಾಸ್ಟ್ ಸೌಂಡ್ ಕೇಳಿಸ್ತೀನಿ, ಕೇಳಿಸ್ ಮಾಮ್.
ಬಿದ್ದಾಯ್ತು ಬಿಡಿ.
ಫೈರ್ ಬರ್ತದಲ್ಲೋ, ನೈಟ್ ಹೊತ್ತು ಚಂದ ಅಲ್ಲ.
ಇಲ್ಲ.
ಬಾಯ್ ಬಾಯ್ ಬ್ರೋ.
ಹ್ಮ್ ಬಾಯ್.
ಓ ಸ್ವಾಮಿ, ರೋಸ್ಟ್ ಆಗೋಯ್ತು ಗುರು ಬುಲೆಟ್ ಓಡಿಸೋ ಅಷ್ಟೊತ್ತಿಗೆ. ಬಾಯ್ ಬಾಯ್. ದಡಬಡ ದಡಬಡ ದಡಬಡ. ಈಗ ರೂಟ್ ಹೆಂಗಪ್ಪ? Battery down. ಸರಿ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Tata bye bye, tata bye bye from Bullet. ಈಗಿಲ್ಲ ಬುಲೆಟ್.